ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ನಮ್ಮೂರು ಅಂದರೆ ನಾವು ಇರೋ ಊರೇ ನಮ್ಮೂರಾಗತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಇರೋದು ಚಿಕ್ಕನಾಯಕನಹಳ್ಳಿ. ಸೊ ಈ ಊರಲ್ಲಿ ಜಾತ್ರೆ ಆಗ್ತಾಯಿದೆ ಇವತ್ತು. ಜಾತ್ರೆ ವಿಡಿಯೋ ಫುಲ್ಲು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನೋಡಿ. ತುಂಬ ಚೆನ್ನಾಗಿತ್ತು ಸೀರಿಯಸ್ಲಿ, ತುಂಬ ಖುಷಿ ಆಯಿತು ಅಂತಲೇ ಅನ್ಬೋದು ನನಗೆ. ಯಾಕೆಂದರೆ ಡಿಫ್ರೆಂಟ್ ಇದು ಇದೆ, ಡಿಫ್ರೆಂಟ್ ನೋಡ್ತಾ ಇರ್ತೀನಿ. ಪ್ರತಿಯೊಂದು ಊರಲ್ಲೂ ಡಿಫ್ರೆಂಟ್ ಆಗ್ತಾ ಇರುತ್ತೆ, ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ. ಸೊ ಇದು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾಕೆಂದರೆ ನಾನು ಬೇಗನೆ ಬಂದಿದ್ದೆ ಈ ಜಾತ್ರೆ ನೋಡಬೇಕು ಅಂತಲೇ. ಬರ್ತಾ ಇದೆ ನೋಡಿ, ಜಾತ್ರೆ ಸ್ಟಾರ್ಟ್ ಆಗ್ತಿದೆ. ನಿಮಗೆ ಹಂಗೆ ಆ ವಿಡಿಯೋ ಇಡಬೇಕು ಅಂತ ನಂಗೆ ತುಂಬ ಆಸೆ ಆಗಿತ್ತು. Because ಯಾಕೆ ಅಂದರೆ ನೀವು ರಾ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಈ ಥರ ಮ್ಯೂಸಿಕ್ ಆಗಲಿ, ಈ ಥರ ಸೌಂಡ್ಸ್ ಆಗಲಿ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಹಾಕೋಂಗಿಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ಜಾತ್ರೆ ಸ್ಟಾರ್ಟ್ ಆಗ್ತಿದೆ. ಜಾತ್ರೆ ಅಂದರೆ ಹೆಣ್ಮಕ್ಳು ಚೆನ್ನಾಗಿ ರೆಡಿ ಆಗೋದು ಮತ್ತು ಆರತಿ ಥರದ್ದು ಇದೇ ಆಗಿರುತ್ತೆ. ಎಲ್ಲ ಪ್ರತಿ ಒಂದೊಂದು ಊರಲ್ಲೂ ಇದ್ದೇ ಇರುತ್ತೆ ಈ ಥರ ಒಂದು ಇದು. ಸೊ ಈ ಊರಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಗೈಸ್, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು ಈ ಊರಲ್ಲಿ ಈ ಒಂದು ಸಂಭ್ರಮ ನೋಡಿ. ಯಾಕೆಂದರೆ ನಾನು ನೆಕ್ಸ್ಟ್ ಇಯರಲ್ಲಿ ನಿಜ ಇರಲ್ಲ ಈ ಊರಲ್ಲಿ, ನಾವು ಈ ಟೈಮಲ್ಲಿ ನಿಜ ಇರಲ್ಲ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ನೀಟಾಗಿ ನೋಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಫುಲ್ಲು ಜಾತ್ರೆದೇ ಇರುತ್ತೆ. ನಿಜ ಹೇಳಬೇಕು ಅಂದರೆ ವೀಡಿಯೋದ್ಕಿಂತ ರಿಯಲಾಗಿ ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಆ ಒಂದು ವೈಬ್ ಆಗಿರ್ಬೋದು, ಆ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಅದೆಲ್ಲ ನಿಜವಾಗ್ಲೂ ರಾಗಿ ನೋಡಿದ್ರೆ ಚೆನ್ನಾಗಿರುತ್ತೆ. ರಿಯಲಾಗಿ ನೋಡಿದ್ರೆ ದೇವರೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಈ ಊರಲ್ಲಿ ಇದು ನಡೀತಾ ಇರೋದು ಆಂಜನೇಯ ದೇವರಿಂದು ಜಾತ್ರೆ. ಯಾರಾದರೂ ಚಿಕ್ಕನಾಯಕನಹಳ್ಳಿಯವ್ರು ನನ್ನ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಜಾತ್ರೆ ನೋಡ್ತಾ ಇರ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಿತ್ತೋ ನಿಜ ಮನ್ಸಿಗೆ ತುಂಬಾ ಬೇಸರ ಆಗ್ತಾಯಿದೆ. ಯಾಕೆಂದರೆ ನಾನು ಇವತ್ತೇ ನಮ್ಮ ಅಮ್ಮ ಊರಿಗೆ ಹೋಗಿದ್ದೀನಿ, ಆಲ್ರೆಡಿ ಹೋಗ್ಬಿಟ್ಟು ಬಂದಿದ್ದೀನಿ ನಮ್ಮ ಬೇಬಿನ. ಈ ವಿಡಿಯೋ ಅಪ್ಲೋಡ್ ಆಗಿರೋಷ್ಟರಲ್ಲಿ. ಬಟ್ ಆವತ್ತಿನ ದಿನ ಕೂಡ ನನಗೆ ತುಂಬ ಫೀಲ್ ಆಗ್ತಾಯಿತ್ತು ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ನಮ್ಮ ಪಾಪು ನೋಡ್ತಿದ್ದಂಗೆ ನನ್ನ ಕಣ್ಣಲ್ಲಿ ನೀರು. ನಾಳೆ ಅಷ್ಟೊತ್ತಿಗೆ ನನ್ನ ಕಂದ ನನ್ನ ಜೊತೆ ಇರಲ್ಲ ಅಂತ ಅದೊಂದು ಬೇಜಾರು. ಬಟ್ ಈ ಒಂದು ಸ್ವೀಟ್ ಮೆಮೊರೀಸ್ನ ನೋಡಿ ಎಂಜಾಯ್ ಮಾಡಬೇಕು ಅಂತ ನೋಡಿ ಖುಷಿ ಪಡ್ತಾಯಿದ್ದೆ. ನಿಮಗೆ ಹೇಳಿದ್ದೆ ಅಲ್ವಾ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಪಾಪನ ಕರ್ಕೊಂಡು ಹೋಗ್ಬಿಡ್ತಿದ್ದೀನಿ ಅಂತ. ಸೊ ಅವಳಿಗೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದಿದ್ದೀನಿ. ಆದರೆ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಒಂದು 2 ಡೇಸ್ ಮನೇಲಿದ್ದು ಆಮೇಲೆ ಹೋಗೋಣ ಅಂತ.
ನಿದ್ದೆ ಬರ್ತಾಯಿದೆ ನನಗೆ, ರಾತ್ರಿ ಎಡಿಟ್ ಮಾಡ್ತಾಯಿದ್ದೀನಿ ವೀಡಿಯೋ. ನಾಳೆ ಮಂಗಳವಾರಕ್ಕೆ ಈ ವಿಡಿಯೋ ಹಾಕೋಣ ಅಂತ. ಫ್ರೆಂಡ್ಸ್ ನೋಡಿ, ತುಂಬ ಚೆನ್ನಾಗಿತ್ತು. ನಾನು ಆಗಲೇ ಹೇಳ್ದಂಗೆ ತುಂಬ ಇಷ್ಟ ಆಯ್ತು ನನಗೆ ಈ ಊರಲ್ಲಿ ಈ ಒಂದು ಜಾತ್ರೆ ಅಂತಲೇ ಅನ್ಬೋದು. ತುಂಬ ನಾನು ರೇರು ಈ ಥರ ಜಾತ್ರೆ ಎಲ್ಲ ಹೋಗಿ ಅದರ ಹತ್ರನೇ ನಿಂತ್ಕೊಂಡು ನೋಡೋದು ನಿಜವಾಗ್ಲೂ ರೇರು. ನಮ್ಮ ಅಪ್ಪ ಅಮ್ಮ ಮನೆಯಲ್ಲೂ ಹೋಗಿ ನೋಡಲ್ಲ, ನಮ್ಮೂರಲ್ಲೂ ಮತ್ತು ನಮ್ಮ ಅತ್ತೆ ಊರಲ್ಲೂ ಆಗುತ್ತೆ, ಅಲ್ಲೂ ಕೂಡ ನಾನು ಹತ್ರ ಎಲ್ಲ ಹೋಗಿ ಏನೂ ನೋಡಲ್ಲ. ಇದೇ ಫಸ್ಟ್ ಜಾತ್ರೆ ಅನ್ಸುತ್ತೆ ನಾನು ಇಷ್ಟು ಹತ್ರದಿಂದ ಈ ಒಂದು ವೈಬೆಲ್ಲ ನೋಡ್ತಾ ಇರೋದು. ತುಂಬ ಖುಷಿ ಆಗುತ್ತೆ ಮನಸ್ಸಿಗೆ, ನಿಜವಾಗ್ಲೂ ಒಂದೊಳ್ಳೆ ಖುಷಿ ಕೊಡ್ತು ನನಗೆ. ಹೆಣ್ಮಕ್ಳು ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದರು. ನಾನೇನು ಅಲಂಕಾರ ಎಲ್ಲ ಏನು ಮಾಡ್ಕೊಂಡು ಹೋಗಿರಲಿಲ್ಲ, ಜಸ್ಟ್ ಒಂದು ಲೆಗ್ಗಿನ್ಸು ಟಾಪ್ ಹಾಕ್ಕೊಂಡು ಹೋಗಿದ್ದೆ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನನ್ನ ಸಾಟರ್ಡೆ ದಿನಚರಿ ಹೇಗಿರುತ್ತೆ ಮತ್ತು ಈ ದೇವರಿಂದು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಇದ್ರ ಹಿಂದೆಯೇ ಇದೆ ಆ ವಿಡಿಯೋ, ಇನ್ನು ಯಾರು ಆ ವಿಡಿಯೋಸ್ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಇಲ್ಲಿ ಏನಾಗಿತ್ತು ಅಂದರೆ ಫಸ್ಟು ದೇವರೆಲ್ಲ ತೊಗೊಂಬಂದರು. ದೇವರೆಲ್ಲ ತೊಗೊಂಬಂದು ನೋಡಿ ಇಲ್ಲಿ ಕೂತ್ಕೊಂಡಿದ್ದಾರೆ ಇವಾಗ ಎಲ್ಲರೂ. ಆರತಿನ ತಟ್ಟೆನ ಹಿಂದೆ ಇಟ್ಟು ಎಲ್ಲರೂ ಕೂತ್ಕೊಂಡಿದ್ದಾರೆ. ಮುಂದೆ ಪೂಜೆ ಆಗಬೇಕು. ಪೂಜೆ ಆದಮೇಲೆ ಚೆನ್ನಾಗಿತ್ತು, ಚೆನ್ನಾಗಿ ನಿಜವಾಗ್ಲೂ ನಿಜ ನಂಗೆ ಒಂಥರ ಡಿಫ್ರೆಂಟ್ ಅನ್ನಿಸ್ತು. ಕುಣಿಯೋರೆಲ್ಲ ಬಂದಿದ್ದರು, ನಂಗೆ ಅದು ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ, ಲೈಕ್ ಪೇಟ ಎಲ್ಲ ಕಟ್ಕೊಂಡು ಒಂಥರ ಕೂದಲು ಜಡೆ ಥರ ಹಾಕ್ಕೊಂಡು ಬಿಳಿದು ಡ್ಯಾನ್ಸ್ ಆಡ್ತಾರಲ್ಲ, ಸೊ ಅವರೆಲ್ಲ ಬಂದಿದ್ದರು. ಇದೆಲ್ಲ ಡ್ಯಾನ್ಸ್ ಎಲ್ಲ ಆಯಿತು. ಇವಾಗ ಪೂಜೆ ಆಗ್ತಾಯಿದೆ. ಮತ್ತು ನಿಮ್ಮೂರಲ್ಲಿ ಯಾವಾಗ ಏನು ಜಾತ್ರೆ ಆಗುತ್ತೆ, ಯಾವ ದೇವ್ರದ್ದು ಫುಲ್ ಗ್ರ್ಯಾಂಡಾಗಿ ಆಗೋದು <laughs> ಹೇಳಿ. ಈ ವರ್ಷ ನಾನು ಎರಡು ಜಾತ್ರೆ ನೋಡಿದ್ದೀನಿ, ಒಂದು ಇದೊಂದು, ಇನ್ನೊಂದು ನಮ್ಮ ಅತ್ತೆ ಊರಲ್ಲಿ. ನನಗನ್ಸೋ ಪ್ರಕಾರ ಅಲ್ಲೇನು ಅಷ್ಟು ಗ್ರ್ಯಾಂಡಾಗಿ ಮಾಡಿಲ್ಲ ಅಂದ್ಕೊತೀನಿ. ಏಕೆಂದರೆ ನಾನು ನಮ್ಮ ಅತ್ತೆ ಊರಿಗೆ ಹೋದರೆ ಬರೀ ಒಳಗೆ ಇರ್ತೀನಿ, ಆಚೆ ಕಡೆ ಹೋಗಿ ಏನೂ ನೋಡಲ್ಲ. ಬಟ್ ಈ ಊರಲ್ಲಿ ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಮತ್ತು ನಮ್ಮಮ್ಮ ಊರಲ್ಲೂ ಅಷ್ಟೇ. ತಿಪ್ಟೂರಲ್ಲಿದ್ದಾಗ ತಿಪ್ಟೂರಲ್ಲೂ ನೋಡ್ತಾ ಇದ್ದೆ ಹೋಗಿ. ಈ ಥರ ಈ ಊರು ನನಗೇನೋ ಒಂಥರ ಇಷ್ಟ ಆಗುತ್ತೆ ಗೈಸ್. ಚಿಕ್ಕನಾಯಕನಹಳ್ಳಿ ಅಷ್ಟೇ ಕಷ್ಟವೂ ಆಗುತ್ತೆ. ಎಷ್ಟು ಮಳೆ ಬರುತ್ತೆ ಅಂದರೆ ಅಷ್ಟು ಮಳೆ ಬರುತ್ತೆ, ಎಷ್ಟು ಬಿಸಿಲು ಬೇಕು ಬೇಡ ಅಂದರೂ ಬಿಸಿಲು ಬರುತ್ತೆ. ಲೈಕ್ ಒಂಥರ ಚೆನ್ನಾಗಿದೆ ಈ ಊರು. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾರೆ. ಆಮೇಲೆ ದೇವ್ರ ಅಲಂಕಾರ ಬಗ್ಗೆ ಹೇಳಬೇಕು ಫಸ್ಟು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನೋಡೋಕೆ ಎರಡು ಕಣ್ಣೇ ಸಾಲ್ತಿರಲಿಲ್ಲ. ಆಂಜನೇಯ ಆಗಿರ್ಬೋದು, ಮತ್ತು ಇನ್ನೊಂದು ದಬ್ಬೆಘಟ್ಟಮ್ಮ ಅಂತ ಒಂದು ಹೆಣ್ಣು ದೇವರು, ಮತ್ತು ಇನ್ನೊಂದು ದೇವ್ರು ತೊಗೊಂಬಂದಿದ್ರು. ನಿಜವಾಗ್ಲೂ ನೋಡೋಕೆ ಎರಡು ಕಣ್ಣು ಸಾಲಿಲ್ಲ. ಫ್ರೆಂಡ್ಸ್, ಇದು ಯಾವ ಊರಿಂದು ಜಾತ್ರೆ ಅಂತ ನಿಮ್ಗೆ ಹೇಳ್ತೀನಿ. ಚಿಕ್ಕನಾಯಕನಹಳ್ಳಿ, ತುಮಕೂರು ಡಿಸ್ಟಿಕ್ಕು, ಚಿಕ್ಕನಾಯಕನಹಳ್ಳಿ ತಾಲೂಕು, ಸಿಟಿಯಲ್ಲೇ ಇದಾಗ್ತಾ ಇರೋದು, ಯಾವುದೇ ಥರ ಹಳ್ಳಿಯಲ್ಲಲ್ಲ.
ಸಿಟಿಯಲ್ಲೇ ಆಗ್ತಿದ್ರು ಹಳ್ಳಿಯಲ್ಲಿ ಯಾವ ಥರ ವೈಬ್ ಇರುತ್ತೆ ಅದೇ ಥರ ವೈಬ್ ಇತ್ತು. ಅದು ನಮಗೆ ಒಂಥರ ಡಿಫ್ರೆಂಟ್ ಅನ್ನಿಸ್ತು. ಆಲ್ಮೋಸ್ಟ್ ಇದು ಲೈಕ್ ಹಳ್ಳಿ ಟೈಪೇ ಇದೆ ಈ ಊರು, ತಾಲೂಕಾದ್ರೂ. ಬಟ್ ಆದರೂ ಚೆನ್ನಾಗಿ ಅನ್ನಿಸ್ತಾಯಿತ್ತು ನನಗೆ. ನಮ್ಮೂರಲ್ಲಿ ನೋಡ್ತಿರೋಂಗೆ, ನಮ್ಮೂರು ಹಳ್ಳಿಯಲ್ಲಿ ನೋಡ್ತಿರೋಂಗೆ ಫೀಲ್ ಆಗ್ತಾಯಿತ್ತು ನನಗೆ. ಮತ್ತು ನಮ್ಮ ಅಮ್ಮ ಊರಲ್ಲಿ ಮಾಡಲ್ಲ ಜಾತ್ರೆ, ಅವ್ರ ಊರಲ್ಲಿ 2 ವರ್ಷಕ್ಕೆ ಒಂದು ಸತಿ ಮಾಡ್ತಾರೆ. ನಮ್ಮ ಅಮ್ಮವ್ರ ಊರ ಕಡೆಯೂ ನಾನು ಹೋಗಿ ನೋಡಲ್ಲ ಅಷ್ಟೊಂದಾಗಿ. ಅಲ್ಲೂ ಏನು ಅಷ್ಟೊಂದೆಲ್ಲ ಏನು ಗ್ರ್ಯಾಂಡಾಗಿ ಮಾಡಲ್ಲ ನಾನು ನೋಡಿರೋಂಗೆ. ಇದೊಂಥರ ಫುಲ್ ಗ್ರ್ಯಾಂಡ್ ಜಾತ್ರೆ ಅಂತಲೇ ಅನ್ಬೋದು. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆದಮೇಲೆ ನಾನೊಂದು ಗ್ರ್ಯಾಂಡ್ ಜಾತ್ರೆನ ಕಣ್ಣಾರೆ ನೋಡಿ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಮತ್ತು ಡಿಫ್ರೆಂಟಾಗಿ ಪೂಜೆ ಮಾಡಿದ್ರು, ಅದು ನನಗೆ ಸಖತ್ ಖುಷಿ ಆಯಿತು. ನಿಮ್ಮೂರಲ್ಲೆಲ್ಲ ಯಾವ ದೇವ್ರದ್ದು ಜಾತ್ರೆ ಆಯಿತು ಹೇಳಿ ಕಮೆಂಟ್ ಮಾಡಿ. ಮತ್ತು ಪ್ರಸಾದ ಕೂಡ ಮಾಡಿಸಿದ್ರು, ಅದು ಕೂಡ ತೋರಿಸ್ತೀನಿ ನಿಮ್ಗೆ ಏನೇನು ಮಾಡಿಸಿದ್ರು, ಅನ್ನದಾನ, ಅನ್ನ ಸಂತರ್ಪಣೆ ಅಂತ. ಸೀರಿಯಸ್ಲಿ ಎಷ್ಟು ಟೇಸ್ಟಾಗಿತ್ತು ಅಂದರೆ ಗಾಯ್ಸ್, ನಾವು ತುಂಬ ದುಡ್ಡು ಕೊಟ್ಟು ಹೋಟ್ಲಲ್ಲಿ ತಿಂದರೂ ನಮ್ಗೆ ಅಷ್ಟು ತೃಪ್ತಿ ಅನಿಸಲ್ಲ, ಅಷ್ಟು ಖುಷಿ ಅನಿಸಲ್ಲ. ಸೀರಿಯಸ್ಲಿ ನಂಗೆ ದೇವಸ್ಥಾನದ ಊಟ ಆಗಿರಲಿ, ದೇವಸ್ಥಾನದ ಪ್ರಸಾದ ಸಖತ್ ಇಷ್ಟ ಆಗುತ್ತೆ. ಈ ದೇವ್ರದ್ದಂತಲ್ಲ, ಎಲ್ಲ ದೇವಸ್ಥಾನದಲ್ಲೂ ಊಟ ಮಾಡ್ತೀನಿ, ಚೆನ್ನಾಗಿರುತ್ತೆ ಪ್ರಸಾದ ಅಂದರೆ ಪರ್ಸ್ನಲಿ ನಂಗೆ ತುಂಬ ಇಷ್ಟ. ಫಸ್ಟೆಲ್ಲ ನಾನು ಪ್ರಸಾದ ತಿನ್ನೋಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗ್ತಿದ್ದೆ ಆವಾಗ ಚಿಕ್ಕ ಹುಡುಗಿ ಇದ್ದಾಗ. ಈಗ ಹಂಗಲ್ಲ, ಬಟ್ ಆದರೂ ಒಂಥರ ಚೆನ್ನಾಗಿರುತ್ತೆ. ದಾಸಪ್ಪಂಗೆಲ್ಲ ಕರೆಸಿದ್ರು ನೋಡಿ, ಇವಾಗ ದಾಸಪ್ಪ ಅವ್ರಿಗೆ ಕರೆಸಿ ಪೂಜೆ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳಂದ್ರು ಎಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಜಾತ್ರೆ ಅಂದ್ರೇ ಹಂಗೆ ಅಲ್ವಾ, ರೆಡಿ ಆಗೋದು. ಲೈಕ್ ಅವ್ರ ಮುಖದಲ್ಲಿ ಒಂದು ಕಳೆ ನೋಡೋದೇ ಒಂಥರ ಖುಷಿ, ಚೆನ್ನಾಗಿರತ್ತೆ. ಫ್ರೆಂಡ್ಸ್, ಯಾರೂ ಬೇಜಾರು ಮಾಡ್ಕೊಬೇಡಿ, ನಿಮ್ಮನ್ನು ಕರೆದಿಲ್ಲ, ಇನ್ವೈಟ್ ಮಾಡಿಲ್ಲ ಅಂತ. ಏಕೆಂದರೆ ನಾವೇನು ಮನೇಲಿ ಇದನ್ನು ಮಾಡಿಲ್ಲ, ಹೊಸಬ್ರಲ್ವಾ, ಬಟ್ ಈ ಊರವ್ರು ಮಾಡಿರ್ತಾರೆ, ಅಷ್ಟಾಗಿ ನಮಗೆ ಗೊತ್ತಿಲ್ಲ ಅಲ್ವಾ. ಸೊ ಹಾಗಾಗಿ ನಾವೇನು ಮಾಡಿಲ್ಲ. ಮತ್ತು ನಮ್ಮ ಅತ್ತೆ ಊರಿಂದು ಜಾತ್ರೆದು ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ಹೋಗಿ ಯಾರು ನೋಡಿಲ್ಲ ಹೋಗಿ ನೋಡಿ. ನಮ್ಮ ಅತ್ತೆಯವರು ಏನು ಗ್ರ್ಯಾಂಡಾಗಿ ಮಾಡಿಲ್ಲ, ಸಿಂಪಲಾಗಿ ಮಾಡಿದರು. ಸಿಂಪಲಾಗಿ ಅಂದರೆ ಲೈಕು ಕುರಿದು ಊಟದ್ದು ಕ್ಲೀನಾಗೇ ಇರುತ್ತೆ, ಹೋಗಿ ನೋಡಿ ಅಂತ ಹೇಳ್ತೀನಿ. ನಮ್ಮ ಅತ್ತೆ ಊರಿಂದು ಕೂಡ ಜಾತ್ರೆ ವಿಡಿಯೋಸ್ ಹಾಕಿದ್ದೀನಿ, ಬಟ್ ಸಿಂಪಲಾಗೇ ಮಾಡಿದ್ದು, ಫುಲ್ ಗ್ರ್ಯಾಂಡಾಗೆಲ್ಲ ಏನು ಮಾಡಿಲ್ಲ. ನೆಕ್ಸ್ಟ್ ಒಂದು ಗ್ರ್ಯಾಂಡ್ ಫಂಕ್ಷನ್ ನಮ್ಮ ಫ್ಯಾಮಿಲಿಯಲ್ಲಿ ನಡೀತಾ ಇದೆ, ಅದೇನಿರ್ಬೋದು ಅಂತ ನೋಡೋಣ, ಗೆಸ್ ಮಾಡಿ ಓಕೆನಾ. ನೆಕ್ಸ್ಟು 1 ಮಂತ್ ಆದಮೇಲೆ ಒಂದು ಗ್ರ್ಯಾಂಡ್ ಫಂಕ್ಷನ್ ನಡೀತಾ ಇದೆ ನಮ್ಮ ಒಂದು ಫ್ಯಾಮಿಲಿಯಲ್ಲಿ. ಓಕೆ, ನಮ್ಮ ಅಮ್ಮ ಮನೆ ಕಡೆ ಅದನ್ನೇ ಹೇಳ್ತೀನಿ, ನಮ್ಮ ಹಸ್ಬೆಂಡ್ ಮನೆ ಕಡೆ ಅಲ್ಲ, ನಮ್ಮ ಅಮ್ಮ ಮನೆ ಕಡೆ. ನಮ್ಮ ಹಸ್ಬೆಂಡ್ ಮನೆ ಕಡೆ ಅವರೆಲ್ಲ ಏನೋ ಯಾವುದೇ ಥರ ಫಂಕ್ಷನ್, ಪೂಜೆ ಕಾರ್ಯ ಎಲ್ಲ ಏನೂ ಮಾಡಲ್ಲ. ನಮ್ಮ ಮನೆ ಕಡೆ ನಡೀತಾ ಇದೆ. ಗೆಸ್ ಮಾಡಿ ನೋಡೋಣ. ಒಂಥರ ಗುಡ್ ನ್ಯೂಸ್ ಅಂತಲೇ ಅನ್ಬೋದು ಅದು. ಓಕೆ, ನೋಡಿ ಎಲ್ಲರೂ ಎಷ್ಟು ನಾನು ಬೇರೆ ಊರಲ್ಲಿ ನೋಡಿದ್ರೆ ಗಾಯ್ಸ್ ಜಾತ್ರೆ ಮುಂದೆ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ನಮಗೆ ಕಾಣಿಸಲ್ಲ. ಬಟ್ ಈ ಊರಲ್ಲಿ ಎಷ್ಟು ಕುತ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ತಿರೋ ಅದು ನಂಗೆ ತುಂಬ ಇಷ್ಟ. ಮತ್ತು ಊಟನ ಮಾಡೋಣ ಅಂತ ಊಟದ ಅಲ್ಲಿಗೆ ಬಂದರೆ ತುಂಬ ಜನ ಕೂತಿದ್ರು. ಒಂದು ಪಂಕ್ತಿ ಆಗಲಿ ನೆಕ್ಸ್ಟ್ ಪಂಕ್ತಿ ಕೂರೋಣ ಅಂತ ಅಲ್ಲೇ ನಿಂತಿದ್ವಿ. ಎಷ್ಟೊಂದು ಜನ ಸೈಡಲ್ಲಿ ನಿಂತಿದ್ರು. ಅದೆಲ್ಲ ಆದಮೇಲೆ ಊಟ ಬಂದು ಪಾಯಸ, ಲಾಡು, ಆಮೇಲೆ ಕಾಳುಗೊಜ್ಜು, ಅನ್ನ, ಸಾರು, ಮುದ್ದೆ.
ಹಾಯ್ ಗಾಯ್ಸ್, ಹೋಗಿ ಬಂದ್ವಿ. ಹಾಂ, ಒಂದು ನಿಮಿಷ ಹೇಳೋಣ ನೆಕ್ಸ್ಟ್. ಹೋಗಿ ಬಂದ್ವಿ ಗಾಯ್ಸ್. ಈ ವ್ಲಾಗೆ ತುಂಬ ಲೆಂತಿ ಆಗಿಬಿಡ್ತು. ಸೊ ಹಾಗಾಗಿ ಈಗ ಅಮ್ಮ ಮನೆಗೆ ಹೋಗಬೇಕು, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಹಂಗಕ್ಕ. ಓಕೆ ಗಾಯ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ like, share and comment. Bye.